ಆನೇಕಲ್ ತಾಲೂಕು ಹಾಗೂ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಹಸಿರು ವಲಯಗಳಲ್ಲಿ ಬಡಾವಣೆಗಳನ್ನು ನಿರ್ಮಿಸಿ ಕಾನೂನು ಬಾಹಿರವಾಗಿ ಮಾರಾಟ ಮಾಡುತ್ತಿರುವುದನ್ನು ಖಂಡಿಸಿ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆಯ ಪದಾಧಿಕಾರಿಗಳು ಶುಕ್ರವಾರ ಜಿಗಣಿ ಕೆಇಬಿ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಅಕ್ರಮ ಬಡಾವಣೆಗಳಿಗೆ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಬೇಕು ಎಂಬುದು ಪ್ರತಿಭಟನಾಕಾರರ ಒತ್ತಾಯವಾಗಿತ್ತು. ಸಂಘಟನೆಯ ರಾಜ್ಯ ಘಟಕದ ಅಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಮಾತನಾಡಿ, ಭೂಮಿಯ ಬೆಲೆ ಹೆಚ್ಚಾಗುತ್ತಿದ್ದಂತೆ ಅಕ್ರಮಗಳು ಹೆಚ್ಚಾಗುತ್ತಿವೆ. ಹಸಿರು ವಲಯಗಳಲ್ಲಿ ಬಡಾವಣೆಗಳನ್ನು ನಿರ್ಮಿಸಿ ಮಾರಾಟ ಮಾಡುತ್ತಿದ್ದಾರೆ. ಇದರಿಂದಾಗಿ ನಿವೇಶನ ಕೊಳ್ಳುವವರಿಗೂ ಸಹ ಮುಂದಿನ ದಿನಗಳಲ್ಲಿ ಸಮಸ್ಯೆಯಾಗಲಿದೆ. ಈ ಬಗ್ಗೆ ಕಂದಾಯ ಇಲಾಖೆ ಕ್ರಮ ವಹಿಸಬೇಕು. ಜಿಗಣಿ ಹೋಬಳಿಯ ಹಲವೆಡೆ ಹಸಿರು ವಲಯಗಳಲ್ಲಿ ಬಡಾವಣೆಗಳು ಹೆಚ್ಚಾಗುತ್ತಿವೆ. ಈ ಬಗ್ಗೆ ತಾಲೂಕು ಆಡಳಿತ ಶೀಘ್ರ ಕ್ರಮ ವಹಿಸಬೇಕೆಂದರು. ಸರ್ಕಾರಿ ಜಾಗಗಳ ಒತ್ತುವರಿ ತೆರವು ಮಾಡುವ ನಿಟ್ಟಿನಲ್ಲಿ ತಾಲೂಕು ಆಡಳಿತ ಕ್ರಮ ವಹಿಸಬೇಕು. ಆನೇಕಲ್ ಯೋಜನಾ ಪ್ರಾಧಿಕಾರವು ಬಡಾವಣೆಗಳಿಗೆ ಪರವಾನಗಿ ನೀಡುವಾಗ ಹೆಚ್ಚಿನ ನಿಗಾ ವಹಿಸಬೇಕು. ಕಾಸಿನ ಆಸೆಗೆ ಹಸಿರು ವಲಯಗಳಲ್ಲಿ ಬಡಾವಣೆ ನಿರ್ಮಿಸಲು ಅನುಮತಿ ನೀಡುತ್ತಿರುವುದು ಖಂಡನೀಯ. ಹುಲಿಮಂಗಳ ಸರ್ವೆ ನಂಬರ್ ಮುನ್ನೂರ ಹದಿಮೂರರಲ್ಲಿ ಮುನ್ನೂರ ಇಪ್ಪತ್ತೇಳರಲ್ಲಿ ನಾಲ್ಕು ಎಕರೆ ಜಮೀನು ಹಸಿರು ವಲಯವಾಗಿದ್ದು ಅಕ್ರಮವಾಗಿ ಬಡಾವಣೆ ನಿರ್ಮಿಸಲಾಗಿದೆ. ಈ ಬಗ್ಗೆ ಕಂದಾಯ ಇಲಾಖೆ ಕ್ರಮ ವಹಿಸಬೇಕು. ಬೆಸ್ಕಾಂ ಇಲಾಖೆಯು ಅಕ್ರಮ ಬಡಾವಣೆಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನಾಕಾರರು ಎಪಿಸಿ ಸರ್ಕಲ್ನಿಂದ ಜಿಗಣಿ ಕೆಇಬಿ ಕಚೇರಿವರೆಗೆ ಪ್ರತಿಭಟನೆ ನಡೆಸಿ ಬೆಸ್ಕಾಂನ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ವೆಂಕಟಸ್ವಾಮಿ ಅವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಜಿಗಣಿ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಮುಖಂಡರಾದ ಸಗ್ಮಂಗಲ ರವಿ, ಮಾದೇಶ್, ವಿಜಯಕುಮಾರ್, ಬಸವರಾಜು, ಹುಲಿಮಂಗಳ, ರಜಿಯಾ ಬೇಗಂ, ಗುಲಾಬ್ ಜಾನ್, ಮಂಜುನಾಥ್, ಪರಶುರಾಮ್, ಲವ, ವೆಂಕಟೇಶ್ ಮತ್ತು ಸಂತೋಷ್, ಹುಲಿಮಂಗಳ ರವಿಕುಮಾರ್ ಉಪಸ್ಥಿತರಿದ್ದರು.
ಎಲ್ಲ ಶಿಸ್ತು ಪಕ್ಕಾ ಕಾನೂನು ಬೆಲೆ ಕೊಡೋರು. ಹಾ, ಎಲ್ಲಿ ಲಾಠಿ ಚಾರ್ಜ್ ಆಗಿಲ್ಲ ಇದುವರೆಗೂ ನೋಡಿ. ನಾವು ಮಾಡಲ್ಲ, ಬೇರೆಯವರು ಮಾಡ್ತಾರೆ, ನಾವು ಮಾಡಲ್ಲ. ಯಾಕಂದ್ರೆ ವಿಶೇಷ ರಾಜ್ಯಗಳಿಗೆ ಡೈರೆಕ್ಷನ್ ಕೊಟ್ಕೊಂಡಿದ್ದಾರೆ. ನಾನು ಅವ್ರು ಬಂದು ಮೊನ್ನೆ ಕೂಡ ಎನ್ ಟಿ ಆಫೀಸಲ್ಲಿ ಮನವಿ ಕೊಟ್ಟು ಆ ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಹೇಳಿದ್ದೀವಿ. ಅಧಿಕಾರ ಸಾರ್ವಜನಿಕ ಆಸ್ತಿ ಯಾರು ಕೂಡ
ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ನೀಡಿರುವ ಅಧಿಕಾರಿಗಳಿಗೆ, ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ನೀಡಿರುವ ಅಧಿಕಾರಿಗಳಿಗೆ, ಲಂಚ ತೆಗೆದುಕೊಂಡು ವಿದ್ಯುತ್ ಸಂಪರ್ಕ ನೀಡಿರುವ ಅಧಿಕಾರಿಗಳಿಗೆ.
ಇವತ್ತು ಪ್ರಜಾ ವಿಮೋಚನಾ ಚಳವಳಿ ಆನೇಕಲ್ ತಾಲೂಕು ಸಮಿತಿಯಿಂದ ಈ ಒಂದು ಹೋರಾಟವನ್ನು ಹಾಕೊಂಡಿದ್ದೇನೆ. ಈ ಹೋರಾಟದ ಪ್ರಮುಖ ಉದ್ದೇಶ ಏನು, ಹಸಿರು ವ್ಯಾಪ್ತಿನಲ್ಲಿ ಇಲ್ಲಿಗಲ್ ಆಗಿ ಬಡಾವಣೆಗಳು ಮಾಡಿರ್ತಕ್ಕಂಥ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನ ಕೊಡಬಾರ್ದು ಅಂತ ಇದೆ. ಇನ್ಸ್ಪೆಕ್ಟರ್ಗೂ ಗೊತ್ತಿದೆ, ನಾನು ತಿಳ್ಕೊಂಡಿದ್ದೀನಿ. ಹೌದು ಸರ್. ಈಗ ನಾವು ಈಗಾಗಲೇ ಹುಲಿಮಂಗಲ ಸಂಬಂಧಪಟ್ಟಂಗೆ ನಾನು ಈ ಅಧಿಕಾರಿನ ಎರಡನೇ ಬಾರಿ ಭೇಟಿ ಮಾಡಿದ್ದೀನಿ. ಬಹುಶಃ ಎಷ್ಟು ನಿರ್ಲಕ್ಷ್ಯತೆ ಈ ವ್ಯಕ್ತಿ ಅಂದ್ರೆ ಸಂವಿಧಾನಕ್ಕೆ ಚಾಲೆಂಜ್ ಮಾಡ್ತಕ್ಕಂಥ ಅಧಿಕಾರಿ. ನಾನು I A S ಅವ್ರನ್ನ I P S ಅವ್ರನ್ನ ಭೇಟಿ ಮಾಡಿದ್ರೆ, ಮೊನ್ನೆ ಡಿ ಜಿನ ಭೇಟಿ ಮಾಡಿದೆ. ಎಷ್ಟು ಗೌರವಯುತವಾಗಿ ಅವರು ಮಾತಾಡಿ ನಮ್ಮ ಸಮಸ್ಯೆನೆಲ್ಲ ಬಗೆ ಮಾತಾಡಿ ಇಮಿಡಿಯೇಟ್ ಸಂಬಂಧಪಟ್ಟ ಅಧಿಕಾರಿಗೆ ದೂರವಾಣಿ ಕರೆ ಮಾಡಿ ತಕ್ಷಣ ಅದರ ಬಗ್ಗೆ ಕ್ರಮ ಜರುಗಿಸ್ಬೇಕಂದ್ರು. ಒಂದು ಹೊಸಕೋಟೆದು, ಇನ್ನೊಂದು ಅತ್ತಿಬೆಲೆದು, ಒಂದು ಎರಡು ಮೂರು ವಿಚಾರ. ಡಿ ಸಿ ಅವರು I A S officer, at least ಅವರು ಚಳುವಳಿಗಾರರಿಗೆ ಏನೆಲ್ಲ ಗೌರವ ಕೊಡಬೇಕು ಆ ಆ ಗೌರವವನ್ನ ಕೊಡ್ತಾರೆ. ಆದ್ರೆ ಈ K P T C L ಅಧಿಕಾರಿ ಇಲ್ಲಿ ಲಂಚಗೊಳಿತನ ತಾಂಡವಾಡ್ತಾ ಇದೆ. ಲಕ್ಷ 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 ಹಣ ಲೂಟಿ ಹೊಡಿತಾ ಇದಾರೆ ಇಲ್ಲಿ. ಇವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಹಳ ಬಲಿಷ್ಠವಾಗಿದೆ. ಈ ದೇಶದ ಪ್ರಧಾನಿಯಿಂದ ಹಿಡಿದು ಸಾಮಾನ್ಯ ಕಾರ್ಯಕರ್ತರು, ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಕಾನೂನಿನ ಅಡಿನಲ್ಲಿ ಬರಬೇಕಾಗುತ್ತೆ. ಆಮೇಲೆ ಈಗ ನಾವು ಬಂದಾಗ ಬೀಗ ಹಾಕ್ಸಿದ್ದಾರೆ.
ಬೀಗ ಹಾಕ್ಸಿದ್ದಾರೆ. ಏನು ಈ ಕಚೇರಿ ಇವ್ರ ಸ್ವಂತ ಕಚೇರಿನ? ನಾನು ಸರ್ಕಾರಕ್ಕೆ ಕೇಳ್ತೀನಿ, ಮಾನ್ಯ ಮುಖ್ಯಮಂತ್ರಿ ಕೇಳ್ತೀನಿ, ನಾನು ಬಿಡಲ್ಲ ಇದನ್ನ. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಸಲ್ಲಿಸ್ತೇನೆ. ಈ ರಾಜ್ಯದ ಮಂತ್ರಿ ಕೆ ಜಿ ಜಾರ್ಜ್ ಅವರಿಗೆ ಮನವಿಯನ್ನ ಸಲ್ಲಿಸ್ತೇವೆ. ಯಾಕಂದ್ರೆ ಇಡೀ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಯಾವುದೇ ಇಲಾಖೆಗೆ ಹೋದಾಗ ಆ ಇಲಾಖೆನವ್ರು ಬೀಗ ಹಾಕಿರ್ತಕ್ಕಂಥದ್ದು ಏನಿಲ್ಲ. ನಾವು ಡಿ ಸಿ ಅವರು ಮನೆಗೆ ಮೊನ್ನೆ ಒಂದು ಇನ್ನೂರು ಜನ ಹೋಗಿದ್ದೀವಿ ಡಿ ಸಿ ಅವ್ರಿಗೆ. ಇಮಿಡಿಯೇಟು ತಕ್ಷಣ ಬಂದ್ರು, ಮನವಿಯನ್ನ ಸ್ವೀಕಾರ ಮಾಡಿದ್ರು, ಸಂಬಂಧಪಟ್ಟಂಗೆ ಏನೆಲ್ಲ ಕ್ರಮ ಜರುಗಿಸ್ಬೇಕು ಮಾಡ್ತಾರೆ. ಇದು ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ ಇರ್ತಕ್ಕಂಥದ್ದು. ಆದ್ರೆ ಇವ್ರು ಏನೋ ಸ್ವಂತ ಮನೆಗೆ ಬೀಗ ಹಾಕೊಂಡಂಗೆ ಕೂತವ್ರೆ. ಈ ಬಿಸಿಲಲ್ಲಿ ಎಂಟು ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ಇದೆ ಬಿಸಿಲು. ಅಲ್ಲಿ ಯಾರನ್ನ ಬಿದ್ದು ನಾಳೆ ಅನಾಹುತ ಆದ್ರೆ ಯಾರ ಕಾರಣ? ನೀವ್ ಯಾಕೆ ಬೀಗ ಹಾಕಿದ್ರಿ ಅನ್ನೋ ಪ್ರಶ್ನೆ. ಯಾಕಂದ್ರೆ ಇಲ್ಲಿ ಸಾರ್ವಜನಿಕರ ಒಂದು ಕಚೇರಿಗಳಿಗೆ ಅವ್ರು ಬೀಗ ಹಾಕಂಗಿಲ್ಲ. ಸಾರ್ವಜನಿಕರು ಏನೆಲ್ಲ ಸಂಘಟನೆ, ವಿಶೇಷವಾಗಿ ಚಳುವಳಿಗಾರರು ಬಂದ್ರೆ ಬಹಳ ಗೌರವಯುತವಾಗಿ ನಡ್ಕೊಬೇಕಾಗತ್ತೆ, ಅವರ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ಬೇಕಾಗತ್ತೆ. ನಾನು ಇವ್ರನ್ನ ಎರಡನೇ ಬಾರಿ ಭೇಟಿ ಮಾಡಿ ಕೊಟ್ಟಿದ್ರು ಕೂಡ, ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ರು ಕೂಡ ಇವ್ರು ನಿರ್ಲಕ್ಷ್ಯತೆ ವಹಿಸಿದ್ದಾರೆ. ಅದಕ್ಕೆ ಬಹುಶಃ ನಾಳೆ ನಾನು ಉಚ್ಚ ನ್ಯಾಯಾಲಯದ ಅಡ್ವೊಕೇಟ್ಗಳನ್ನ ಒಂದು ಇಬ್ರು ಮೂವರನ್ನ ಭೇಟಿ ಮಾಡ್ತೇನೆ. ಇವ್ರ ಮೇಲೆ ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಕ್ ಸಾಧ್ಯ ಇದೆಯಾ, ಅದ್ರ ಬಗ್ಗೆ ಕೂಡ ಚರ್ಚೆಯನ್ನ ಮಾಡ್ತೇನೆ. ಮತ್ತೆ ಇವರ ವಿರುದ್ಧ ಇವ್ರನ್ನ ಕೂಡಲೇ ಅಮಾನತು ಮಾಡಬೇಕು. ಆಮೇಲೆ ಇವರು ಎಲ್ಲೆಲ್ಲಿ ಅಕ್ರಮ ವಿದ್ಯುತ್ಗಳನ್ನ ಕೊಟ್ಟಿದ್ದಾರೆ ಅಲ್ಲಿ ಬಡಾವಣೆಗಳಿಗೆ, ಆ ಎಲ್ಲವನ್ನು ಕೂಡ ತನಿಖೆಗೆ ಒಳಪಡಿಸ್ಬೇಕು. ಆ ಎಲ್ಲ ತನಿಖೆಗಳಿಗೆ ಒಳಪಡಿಸ್ಬೇಕು ಅಂತ ನಾನು ಮೀಡಿಯಾ ಮೂಲಕ ಒತ್ತಾಯ ಮಾಡ್ತೇನೆ. ಇವರು ಎಷ್ಟು ವರ್ಷ ಆಯ್ತು, ನಾವು ನಾಳೆನೇ ಆರ್ ಟಿ ಐನಲ್ಲಿ ಹಾಕ್ತೀವಿ. ಇವರು ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು, ಎಲ್ಲೆಲ್ಲಿ ಯಾವ ಬಡಾವಣೆಗಳಲ್ಲಿ ಅಕ್ರಮ ವಿದ್ಯುತ್ಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಏನೆಲ್ಲ ಹಣದ ವ್ಯವಹಾರಗಳು ನಡೆದಿದೆ, ಇದು ಪೂರ್ತಿ ತನಿಖೆ ಆಗಬೇಕು. ಮತ್ತೆ ಇಲ್ಲಿ ಗೇಟ್ಗೆ ಬೀಗ ಹಾಕಿ ನಮ್ಮನ್ನ ಆಚೆ ನಿಲ್ಸಿರ್ತಕ್ಕಂಥದ್ದು ಅದು ಕೂಡ ನಿಮಗೆ ಏನು ಶೋಭೆ ತರತಕ್ಕಂಥದ್ದಲ್ಲ. ಅದ್ರ ಪೂರಕವಾಗಿ ಕೂಡ ಕಾನೂನನ್ನ ನೀವು ನಿಮ್ಮ ಮೇಲೆ ಜರುಗಿಸಲೇಬೇಕು. ಅದ್ರ ಜೊತೆಗೆ ವೈಲೇಷನ್ ಮಾಡಿದ ನಂತರ ಅದರಲ್ಲಿ ಸ್ಪೆಸಿಫಿಕ್ ಆಗಿ ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿದ್ದಾರೆ, ಕಾನೂನು ಅಲ್ಲಿ ಅಪ್ರೂವಲ್ ಆಗಬೇಕು, ಆ ಅಪ್ರೂವಲ್ ಕನ್ವರ್ಷನ್ ಆಗಬೇಕು. ಯಾವುದೇ ದಾಖಲೆ ಇಲ್ಲ, ಹಸಿರು ವ್ಯಾಪ್ತಿ ಅಂತಿದೆ. ಅಧಿಕಾರಿಗಳು ಸ್ಪಂದನೆ ಮಾಡಿದ್ರೆ ನಾವು ಹೋರಾಟನೇ ಮಾಡೋ ಅವಶ್ಯಕತೆ ಇಲ್ಲ. ಏನೋ ಲೀಡರ್ಗಳು ಒಂದ್ ಮೂರ್ ಜನನ ನಾಲ್ಕು ಜನನ ಬರ್ತೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳು ಅಥವಾ ಲೆಟರ್ಗಳನ್ನ ಕೊಡ್ತೀವಿ, ಮತ್ತೆ ಅವರು ಬಗೆಹರಿಸ್ತಾರೆ. ನಾವೆಲ್ಲ ಬಂದು ಈ ಬಿಸಿಲಲ್ಲಿ ಅಲ್ಲಿಂದ ನಡ್ಕೊಂಡ್ಬಂದು ಅನೇಕ ಭಾಗಗಳಿಂದ ಇಲ್ಲಿ ಲೀಡರ್ಗಳು ಮಾತ್ರ ಸಾಂಕೇತಿಕವಾಗಿ ಬಂದಿರೋದು.
ಕೆಲವೊಂದು ಪಟ್ಟಭದ್ರ ಹಿತಾಸಕ್ತ ಇರ್ತಕ್ಕಂಥವ್ರಾಗಿರ್ಬೋದು, ಬಲಾಢ್ಯರು ಇವತ್ತು ಜಮೀನುಗಳನ್ನ ಲೂಟಿ ಮಾಡಿದ್ದಾರೆ. ಅದರ ವಿರುದ್ಧವಾಗಿ ನಾವು ಸಹ ಸಂಘಟನೆಯಿಂದ ಹಲವಾರು ಹೋರಾಟಗಳನ್ನ ಮಾಡ್ತಾ ಬಂದಿದ್ದೀವಿ. ಈಗ ಬೆಸ್ಕಾಂ ಅಲ್ಲಿ ಯಾರಾದ್ರೂ ಒಬ್ಬ ಮಧ್ಯಮ ವರ್ಗದಂತ ಇರ್ ಮಧ್ಯಮ ವರ್ಗದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಅಥವಾ ಯಾರಾದ್ರೂ ಅಧಿಕಾರಿನೇ ಇರ್ಬೋದು, ಏನೋ ಸ್ವಲ್ಪ ದುಡ್ಡಿದ್ದು ಅಥವಾ ಒಂದು ನಾಲ್ಕು ಫ್ಲೋರು ಐದು ಫ್ಲೋರು ಮನೆ ಕಟ್ಬಿಟ್ಟು ಒಂದು ಹನ್ ಹತ್ತು ಹನ್ನೆರಡು ಕಿಚನ್ ಇರುತ್ತೆ ಅದರಲ್ಲಿ ಅಡುಗೆ ಮನೆ. ಆ ಅಡುಗೆ ಮನೆ ಎಷ್ಟು ಎಷ್ಟು ಮನೆ ಇರುತ್ತೆ ಅಂತೇಳಿ ಫಿಕ್ಸ್ ಮಾಡಿ ಇವರು ಟ್ರಾನ್ಸ್ಫಾರಮ್ ಹಾಕಿದ್ರೆ ಮಾತ್ರ ನಿಮಗೆ ವಿದ್ಯುತ್ ಸಂಪರ್ಕ ಕೊಡ್ತೀರಿ ಅಂತೇಳಿ ಅಧಿಕಾರಿಗಳು ಹೇಳ್ತಾರೆ. ಅದು ಕಾನೂನಲ್ಲೂ ಇದೆ. ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಆ ಬಿಲ್ಡಿಂಗ್ ಅಲ್ಲಿ ಇರ್ತಕ್ಕಂಥ ಒಂದು ಹತ್ತರಿಂದ ಹನ್ನೆರಡು ಜನ ಜೀವನ ನಡೆಸ್ತಕ್ಕಂಥ ಬಾಡಿಗೆ ಮನೆಗೆ ನೀವು ಟ್ರಾನ್ಸ್ಫಾರ್ಮರ್ ಕೇಳ್ತೀರ ಅನ್ನೋದಾದ್ರೆ, ಒಂದು ಬಡಾವಣೆಗೆ ನೀವು ಎಷ್ಟು ಲಕ್ಷ ರೂಪಾಯಿ, ಎಷ್ಟು ಕೋಟಿ ರೂಪಾಯಿ ನೀವು ಹಣನ ಸರ್ಕಾರಕ್ಕೆ ತಗೊಂಡು ನೀವು ವಿದ್ಯುತ್ ಸಂಪರ್ಕ ಕಲ್ಪಿಸ್ಬೇಕು ಅನ್ನೋದು ನಾವು ಸ್ಪಷ್ಟಪಡಿಸ್ಬೇಕು ಒಂದು. ಹಾಗಾಗಿ ಇವತ್ತೇನು ನಮ್ಮ ಈ ಒಂದು ಚಳುವಳಿಯಿಂದ ಬಂದಿದ್ದೀವಿ. ಹಾಗೇನೆ ಈಗ ತಾವು ಹೇಳಿದ್ರು, ನಾವೇನು ಪೊಲೀಸ್ ಅಧಿಕಾರಿಗಳು ನೀವು ಹೆಚ್ಚಿನ ಹೆಚ್ಚಿನ ಜನ ಬಂದ್ಬಿಟ್ಟಿರ್ತೀರಾ, ಇರಿ ನಾವು ಅವ್ರನ್ನ ಕರಿತೀವಿ ಅಧಿಕಾರಿಗಳನ್ನ ಅಂತ ಹೇಳಿದ್ರು. ಆದ್ರೆ ಗೇಟ್ ಬೀಗ ಹಾಕಿರ್ತಕ್ಕಂಥದ್ದು ಎಷ್ಟು ಸಮಂಜಸ? ನಿಮಗೆ ನಾವು ಸಾವಿರ ಜನ ಬರ್ತೀವಾ, ನಿಮ್ಗೆ ಹಕ್ಕಿದೆ, ಪೊಲೀಸ್ ಪ್ರೊಟೆಕ್ಷನ್ ತಗೊಳ್ಳಿ, ಸಾವಿರ ಜನ ತಗೊಳ್ಳಿ. ಅದ್ ಬಿಟ್ಬಿಟ್ಟು ಈ ರೀತಿ ನೀವು ಬೀಗ ಹಾಕಿರೋದು ಬಹಳ ಖಂಡನೀಯ. ಹಾಗಾಗಿ ನೀವು ನಿರ್ ಇವತ್ತು ಏನು ಈ ಸಮಸ್ಯೆ ಇದೆ, ಈ ಸಮಸ್ಯೆನ ಆದಷ್ಟು ಬೇಗ ತಾವು ಬಗೆಹರಿಸದೇ ಇದ್ದಲ್ಲಿ, ಸ್ಪಂದಿಸದೇ ಇದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಅತ್ಯಂತ ಹೆಚ್ಚಿನ ಜ ಸಂಖ್ಯೆಯಲ್ಲಿ ಸೇರಿ ತಮ್ಮ ವಿರುದ್ಧ ಹೋರಾಟ ನಡೆಸುವಂತ ಹೇಳ್ತೀನಿ. ಮತ್ತೊಮ್ಮೆ ಈ ಒಂದು ಹೋರಾಟದ ವಿಚಾರವಾಗಿ ಆನೇಕಲ್ ತಾಲೂಕು ಸಮಿತಿಯಿಂದ ಸಂಪಿಗೆಹಳ್ಳಿ ದೊರೆಯವರು ಈ ಒಂದು ಉಸ್ತು ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ. ಹಾಗೇನೆ ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರಂತ ಹರಿನಗರ ಬಸವರಾಜಣ್ಣವ್ರು ಬಂದಿದ್ದಾರೆ. ಹಾಗೆ ಹುಲಮಂಗಲ ಗ್ರಾಮಸ್ಥರು ಸಹ ಬಂದಿದ್ದಾರೆ. ಮತ್ತೆ ಗುಂಜೂರಿಂದ ವಿಜಯ್ ಕುಮಾರ್ ಅಂತೇಳಿ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷರಾದಂಥ ಗಣೇಶ್ ಅವರು, ಬೆಂಗಳೂರು ನಗರ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ರಜಿಯಾ ಬೇಗಂ ಅವರು, ಗುಲಾಬ್ ಜಾನ್ ಅವರು, ಹಾಗೆ ಹಲವಾರು ಮಹಿಳಾ ಮುಖಂಡರು, ಮತ್ತೆ ಹುಲಮಂಗಲ ಗ್ರಾಮ, ಸಕಲವಾರ, ಬೀಗೆಹಳ್ಳಿ, ಬಿಂಗಿಪುರ, ಹುಲ್ಲಳ್ಳಿ, ನಂಜಾಪುರ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ.
ಹೋರಾಟ ಕಾರಣಕರ್ತರಾದಂತಹ ಇವ್ರಿಗೆ ನಾವು ಧಿಕ್ಕಾರನ ಹೇಳ್ತಾ ಇದೀವಿ ಬೆಸ್ಕಾಂ ಅಧಿಕಾರಿಗಳಿಗೆ. ಏನು ಇವತ್ತು ಸಂಘಟನೆ ಮುಖಂಡರು ಮತ್ತೆ ಹೋರಾಟಗಾರರು ಇವತ್ತು ಇವ್ರನ್ನ ಭೇಟಿಯಾಗೋಸ್ಕರ ಬಂದಿರ್ತೀವಿ. ಇವ್ರು ಏನೋ ಇವ್ರ ಸ್ವಂತ ಜಮೀನುಗಳಿಗೆ ಬೀಗ ಹಾಕೊಂಡಿರೋ ತರ ಏನೋ ಗೇಟ್ಗಳಿಗೆ ಬೀಗ ಹಾಕೊಂಡು ಕುಟ್ಕೊಳೋದು ಇವ್ರಿಗೆ ಶೋಭೆ ತರಲ್ಲ. ಏನ್ ಇವತ್ತು ಏನಕ್ಕೆ ಈ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ಅವ್ರು ತಗೊಂಡಿರ್ತಕ್ಕಂಥ ತಪ್ಪು ನಿರ್ಧಾರಗಳಿಂದ ಹಾಗೂ ಲಂಚಗಳನ್ನ ಪಡ್ಕೊಂಡು ಈಗ ಗ್ರೀನ್ ಬೆಲ್ಟ್ ಅಲ್ಲಿ ಇರ್ತಕ್ಕಂಥ ಜಮೀನುಗಳಿಗೆಲ್ಲ ಇವರು ವಿದ್ಯುತ್ ಸಂಪರ್ಕ ನೀಡ್ತಾರೆ. ಈಗ ಯಾರೋ ಬಡಬಗ್ಗರು ಕೆಲವ್ರು ಬಂದು ನಮ್ಗೆ ವಿದ್ಯುತ್ ವಿದ್ಯುತ್ ಸಂಪರ್ಕ ಬೇಕು ಅಂದ್ರೆ ಅವ್ರು ತಿಂಗಳಾನ್ಗಟ್ಲೆ ಅವ್ರನ್ನ ಅಲ್ಸ್ತಾರೆ. ಆ ಮ ಇರ್ತಕ್ಕಂಥ ಒಂದೆರಡು ಮನೆಗಳು ಕೂಡ ವಿದ್ಯುತ್ ಸಂಪರ್ಕ ನೀಡಲ್ಲ.
ಬ್ಯಾಡದೇ ಇರ್ತಕ್ಕಂಥ ದಾಖಲೆಗಳನ್ನೆಲ್ಲ ಕೇಳಿ ಅವ್ರ ಒಂದು ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡ್ತಾರೆ. ಆದ್ರೆ ಅದೇ ಬಲಾಡ್ರು ಮತ್ತೆ ಬಿಲ್ಡರ್ಸ್ ಬಂದು ಏನು ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಹಾಕೊಂಡಿರ್ತಕ್ಕಂಥ ಜಮೀನುಗಳಿಗೆಲ್ಲ ಕರೆಂಟ್ ಕೇಳಿದ್ರೆ ಇವರು ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡಿ ಲೇಔಟ್ಗಳಿಗೆಲ್ಲ ಸಂಪರ್ಕ ನೀಡ್ತಾರೆ. ಈ ಒಂದು ವಿಚಾರವಾಗಿ ಇವ್ರನ್ನ ಕ ಉಗ್ರವಾಗಿ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಏನು ಸಂಘಟನೆಗಳು ಅಥವಾ ಸಾರ್ವಜನಿಕರು ಬಂದ್ರೆ ಅವ್ರನ್ನ ಒಳ್ಳೆ ರೀತಿಯಾಗಿ ಅವ್ರನ್ನ ಸ್ವಾಗತಿಸ್ಬೇಕಂತೇಳಿ ಇವ್ರಿಗೆ ಎಚ್ಚರಿಕೆಯನ್ನು ಕೊಟ್ಟು, ಈಗ ಏನೊಂದು ಈ ಸಮಸ್ಯೆ ಇದೆ, ಈ ಸಮಸ್ಯೆನ ಆದಷ್ಟು ಬೇಗ ಇವರು ಬಗೆಹರಿಸ್ಕೊಡ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯಿಸ್ತಾ ಇದೀವಿ.
ಕೊಡೋದ ಬೇಡ ತೀರ್ಮಾನ ಮಾಡ್ತೀವಿ. ಯಾಕಂದ್ರೆ ಅವ್ರಿಗೆ ಮನವಿ ಕೊಡ ಕೊಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ. ನಾನು ನೇರವಾಗಿ ಜಾರ್ಜ್ ಅವ್ರನ್ನೇ ಭೇಟಿ ಮಾಡಿ ಅವರಿಗೆ ಕೊಟ್ಟು, ಅಲ್ಲಲ್ಲ ಅವ್ರು ಮಾತಾಡ್ಲಿ ಸರ್. ಈಗ ನಾನು ಈಗ ನಿಮ್ಮ ಬಗ್ಗೆ ಗೌರವ ಇದೆ, ಯಾಕಂದ್ರೆ ನಿಮ್ಮ ಬಗ್ಗೆ ನನಗೂ ಕೂಡ ಎಲ್ಲ ವಿಚಾರ ಗೊತ್ತಿದೆ, ನಿಮ್ಮ ಬಗ್ಗೆ ಗೌರವ ಇದೆ. ಆದ್ರೆ ನಾನು ಇವ್ರಿಗೆ ಎರಡು ಬಾರಿ ಭೇಟಿ ಮಾಡಿ ಕೊಟ್ಟಿದ್ದೀನಿ ಮನವಿ. ಸುಪ್ರೀಂ ಕೋರ್ಟ್ ಆದೇಶನೂ ಕೂಡ ಮೊನ್ನೆ ನಾನು ಎಂಟತ್ತು ದಿವಸದಲ್ಲಿ ಕೊಟ್ಟಿದ್ದೀನಿ. ಅಟ್ಲೀಸ್ಟ್ ಇವರು ಫೋನ್ ಮಾಡಿ ಆ ಸ್ಪಾಟಿಗೆ ಬಂದಿಲ್ಲ. ಇಮಿಡಿಯೇಟ್ ಸ್ಪಾಟಿಗೆ ಬಂದ ತಕ್ಷಣ ಅದನ್ನೇನೆಲ್ಲ ಮಾಡ್ಬೇಕು, ಕಾನೂನು ರೀತಿ ಮಾಡ್ಬೇಕಾಗಿತ್ತಲ್ಲ. ಆಮೇಲೆ ಎಲ್ಲ ಬಿಸಾಕೋದೇವ್ರು ಇವರು. ಏನಂದ್ರೆ ಚೀಫ್ ಸೆಕ್ರೆಟರಿಗಿಂತ ಹೈಯರ್ ಇವರು, ಆ ಲೆವೆಲ್ ಅಲ್ಲಿ ಇದ್ದಾರೆ. ನಾನು ಯಾರನ್ನೂ ನೋಡಿಲ್ಲ, ನಾನು ಬಹಳ ಅಧಿಕಾರಿಗಳು ನೋಡಿದ್ದೀನಿ.
ಬೇರೆ ಎಲ್ಲರೂ ಜನ ಜಾಸ್ತಿ ಸೇರ್ಕೊಂಡ್ರೆ ಗೊಂದಲ ಆಗೋದು ಬೇಡ, ನೀವು ಬಂದಾಗ ನಿಮಗೂ ಅವ್ರಿಗೂ ಇದಾಗೋದು ಬೇಡ, ಬೇರೆಯವ್ರು ಇನ್ನೇನೋ ಮಾಡಿ ಇನ್ನೇನೋ ತೊಂದರೆ ಆಗೋದು ಬೇಡ, ನಿಮ್ಮ ಮೇಲೆ ಬೇಡ ಬರೋದು ಬೇಡ, ನಿಮಗೋಸ್ಕರ ಬೀಗ ಹಾಕಿಲ್ಲ. ಬೀಗ ನಾವು ಬಂದ ತಕ್ಷಣ ಬೀಗ ತೆಗೆದಿದ್ದಾರೆ, ನಾನು ಬಂದ ತಕ್ಷಣ ತೆಗೆದಿದ್ದಾರೆ. ಅದು ಬೇರೆ ನಮ್ಮ ಸೆಕ್ಯೂರಿಟಿಗಳು ನೀವು ಬಂದಾಗ ತೆಗೀರಿ ಅಂತ ಹೇಳಿ ಅದಕ್ಕೋಸ್ಕರ ಹಾಕಿರೋದು. ಬೇರೆ ಅವರು ಇವರು ಎಲ್ಲ ಜನ ಸೇರ್ಕೊಂಡ್ರೆ ಗೊಂದಲಗಳಾಗತ್ತೆ ಅಂತೇಳಿ ದಯವಿಟ್ಟು ಕ್ಷಮೆ ಇರಲಿ. ನಾವು ನಿಮ್ಮನ್ನು ಅವಾಯ್ಡ್ ಮಾಡಬೇಕು, ಬೀಗ ಹಾಕ್ಬೇಕು ಅನ್ನೋದಿಲ್ಲ. ಇದರಲ್ಲಿ ವೆರಿ ಕ್ಲಿಯರ್ ಆಗಿದೆ. ನನಗೆ ನೀವು ಮೊದಲೇ ಕೊಟ್ಟಿದ್ದೀರಿ, ಬರ್ತೀರಿ ಅಂದ್ಬಿಟ್ಟು ನಾವು ಇದು ಮಾಡ್ಕೊಂಡಿದ್ದೀರಿ. ಅದರಿಂದ ನೀವು ಬರ್ತೀರಂತ ಬೀಗ ಹಾಕಿದ್ದಲ್ಲ, ದಯವಿಟ್ಟು ಅದ್ರ ಬಗ್ಗೆ ಕ್ಷಮೆ ಇರಲಿ. ನಾನು ನಿಮ್ಮನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಬೀಗ ಹಾಕ್ಸಿಲ್ಲ, ಅದು ನಾನು ಹಾಕ್ಸಿಲ್ಲ. ಬೇರೆ ಅವರು ಇವರು ಜನ ಜಾಸ್ತಿ ಆಗ್ಬಿಡ್ತಾರೆ ಒಳಗಡೆಗೆ, ಬೇರೆ ಅವರು ಇವರು ಬಂದು ಸೇರ್ಕೊಂಡ್ಬಿಟ್ಟೆ ನಿಮ್ಮ ಮೇಲೆ ಇದಾಗಬಾರ್ದು ಅನ್ನೋದಕ್ಕೋಸ್ಕರ ಹಾಕಿದ್ದು. ಅದು ಒಂದು ಕ್ಲಾರಿಫಿಕೇಶನ್. ಎರಡನೇದು, ನನಗೆ ಮೊನ್ನೆ ಏನು ಆನೇಕಲ್ಲು ವಿಮೋಚನಾ ಚಳವಳಿ ಅಧ್ಯಕ್ಷರಾದ ಕೃಷ್ಣಪ್ಪನವರು ಮೊದಲನೇ ಸಾರಿ ಬಂದು ಕೊಟ್ಟಾಗ ನಾವು ನೋಟಿಸ್ಗಳು ಕೊಟ್ಟು ಡಿಸ್ಕನೆಕ್ಟು ಮಾಡಿದ್ವಿ. ಯಾರವರು ಆನೇಕಲ್ಲು ಇವರು ಹುಲಿಮಂಗಲ್ ರವಿ ಅಂತ ಯಾರು ಹುಲಿಮಂಗಲ್ ರವಿ ಇನ್ನೊಬ್ರು. ನಾನು ಬಂದು ಅದಕ್ಕೆಲ್ಲ ಸ್ಪಂದನೆ ಮಾಡಿದ್ನಲ್ಲ ಕೃಷ್ಣಪ್ಪನವರು, ಅದಕ್ಕೆ ಸ್ಪಂದನೆ ಮಾಡಿ ಡಿಸ್ಕನೆಕ್ಟು ಮಾಡಿದ್ದೆ ಅದನ್ನು. ಅದನ್ನ ಅಲ್ಲಿ ಲೇಔಟ್ದು
ನೀವು ನೀವು ಹೇಳ್ಬಿಡಿ ಆಮೇಲೆ. ನಾನು
ಅಲ್ಲ, ಅದನ್ನು ಮಾಡಿದ್ದೆ ನೀವು ಹೇಳಿದ್ದಕ್ಕೆ. ಎರಡನೇದು, ಈಗ ಎಂಟತ್ತು ದಿವಸ ಹಿಂದ್ಗಡೆ ಬಂದಿದ್ದೀನಿ ನಾನು, ಅದಕ್ಕೂ ನೋಟಿಸ್ ಕೊಟ್ಟಿದ್ದೀನಿ, ನೋಟಿಸ್ ರೆಡಿ ಮಾಡಿ ಇಶ್ಯೂ ಮಾಡಿದ್ದೀನಿ ಅವ್ರಿಗೆ. ನಿಮ್ದೇನೋ ಡಾಕ್ಯುಮೆಂಟ್ಸ್ ಈ ಥರ ಕೊಟ್ಟಿದ್ದಾರೆ, ನೀವು ಕೊಡಿ ಅಂತ. ನಾವು ಯಾವುದನ್ನೂ ನಿರ್ಲಕ್ಷ್ಯತೆ ಮಾಡೋ ಇದಿಲ್ಲ. ನೀವು ಏನು ಕೊಟ್ಟಿದ್ದೀರೋ ಅದನ್ನು ಕಾನೂನು ಪ್ರಕಾರ ಏನು ತೊಗೊಬೋದು ಅದು. ಯಾಕಂದ್ರೆ ನೀವು ಹೇಳ್ದಂಗೆ ನಾನು ನನ್ನ ಸ್ವಂತ ಇದಲ್ಲ, ನಾನು ಸರ್ಕಾರಿ ನೌಕರ, ಸರ್ಕಾರದ ನಿರ್ದೇಶನಗಳು, ಸರ್ಕಾರದ ಆದೇಶಗಳು, ಆ ಆದೇಶಗಳ ಮೇಲೆ ನಾನು ಕೆಲಸ ಮಾಡೋನು. ನನ್ನ ಸ್ವಂತ ನಿರ್ಧಾರಗಳು, ನನ್ನ ಸ್ವಂತ ಸ್ವಇಚ್ಛೆ, ನನ್ನ ಯಾವುದೇ ಇದು ಇಲ್ಲಿ ಇಲ್ಲ. ಆಮೇಲೆ ಏನು ಸರ್ಕಾರದ ಕಾಲ ಕಾಲಕ್ಕೆ ಆದೇಶಗಳಾಗಿರುತ್ತೋ ಆ ಆದೇಶಗಳ ಅನ್ವಯ ಕೆಲಸ ಮಾಡ್ತಾ ಇರ್ತೀವಿ ನಾವು. ನಾವು ಸರ್ಕಾರದ ನಿರ್ದೇಶದ ಅನ್ವಯ ಕೆಲಸ ಮಾಡೋ ನೌಕರರೇ ಹೊರತು ಸ್ವಯಂ ಇದ್ರಾಗಿ ಯಾವುದು ಮಾಡಂಗಿಲ್ಲ. ನಾವು ಕೃಷ್ಣಪ್ಪನವರು ಹೇಳ್ದಂಗೆ ನಾನು ಯಾವುದೇ ಉದ್ದಟತನ ಅಥವಾ ನಿರ್ಲಕ್ಷ್ಯತೆ ನಮ್ಮಲ್ಲಿ ಇಲ್ವೇ ಇಲ್ಲ. ಎಲ್ಲದಕ್ಕೂ ಸ್ಪಂದನೆ ಮಾಡ್ತೀರಿ, ನಾನು ಮಾಡಿ ಇದ್ದೀನಿ ಸ್ಪಂದನೆ. ಇವಾಗ ಇವಾಗ ಕೊಟ್ಟಿರೋದು ಕೂಡ ನೋಟಿಸ್ ಕೊಟ್ಟಿದ್ದೀನಿ. ಇವಾಗ ನೀವು ಇಷ್ಟು ಕೊಟ್ಟಿದ್ದೀರಿ, ಇದರಲ್ಲಿ ನಮಗೆ ನೀವು ಸರ್ವೆ ನಂಬರ್ಗಳು ಇಲ್ಲ ಇದನ್ನೇನೋ ಒಂದು ಮೆನ್ಷನ್ ಮಾಡಿಕೊಡಿ. ಈ ಥರ ಸರ್ವೆ ಇದರಲ್ಲಿ ಹುಲಿಮಂಗಲ ಸರ್ವೆ ನಂಬರ್ ಇಲ್ಲ ಇಲ್ಲ ನೂರೈವತ್ತೈದು ನೂರೈವತ್ತಾರು ಅಂತಿದೆ.
ಇದೆ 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 ಎಲ್ಲ ಇದೆ ಅದರಲ್ಲಿ. ನೀವು ಸ್ಪಾಟ್ ವಿಸಿಟ್ ಮಾಡ್ಬಿಡಿ ಅಷ್ಟೇ.
ಇವೆರಡಕ್ಕೂ ನಾವು ಕ್ಲಿಯರಾಗಿ ಕೊಡ್ತೀರಿ. ಆಮೇಲೆ ಮಿಕ್ಕಿದ್ದು ಯಾವ್ದಾನ ಇದ್ರೆ ಕೊಡಿ, ಕೊಡ್ತೀರಿ. ಈ ಸರ್ವೆ ನಂಬರ್ಗಳಿರೋದು ಕೂಡ ನಾವು ನೋಟಿಸ್ ಕೊಡ್ತೀವಿ. ನೋಟಿಸ್ ಕೊಟ್ಬಿಟ್ಟು ಅದನ್ನ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ನಾವು ಸರ್ಕಾರದ ಆದೇಶದ ಪ್ರಕಾರ ಏನು ಕಾನೂನು ಪ್ರಕಾರ ಇವ್ರಿಗೆ ನೋಟಿಸ್ ಕೊಡಬೇಕು, ಕೊಟ್ಬಿಟ್ಟು ಅವ್ರು ಏನು ಇದು ಬರ್ತಾರೋ ಅದನ್ನ ಮಾಡೋದಕ್ಕೆ ನಾವು ರೆಡಿ ಇದ್ದೀರಿ. ನಾವು ಯಾವುದೇ ನಿರ್ಲಕ್ಷ್ಯತೆಯೂ ಇಲ್ಲ, ಯಾವುದು ನೀವು ಕೊಡೋ ಇದಕ್ಕೆ ನಾವು ಯಾವುದು ನೆಗ್ಲಿಜೆನ್ಸು ಇಲ್ಲ. ನಾವು ಎಲ್ಲದಕ್ಕೂ ಇದು ಮಾಡಿದ್ವಿ. ಇವು ನೀವು ಎಂಟತ್ತು ದಿವಸದಲ್ಲಿ ಕೊಟ್ಟಿದ್ದು ಕೂಡ ನಾವು ನೋಟಿಸ್ ರೆಡಿ ಮಾಡಿ ನೋಟಿಸ್ ಕೊಟ್ಟಿದ್ದೀರಿ. ಏನದು ಹೆಸರು ಲಕ್ಷ್ಮಮ್ಮ ಯಾರು ಕೊಟ್ಟಿದ್ದೀರಿ ನನಗೆ ಬಂದಿದೆಯಲ್ಲ, ನೀವಲ್ಲ? ಏನು ಹೆಸರಲ್ಲಿ ಕೊಟ್ಟಿರೋದು? ಲಕ್ಷ್ಮಮ್ಮ. ಲಕ್ಷ್ಮಮ್ಮ ಅದು ರೆಡಿ ಮಾಡಿದ್ದೀರಿ, ಕೊಡೋದಕ್ಕೆ ನೋಟಿಸ್ ಕೊಟ್ಟಿದ್ದೀರಿ.
ಈಗ ಆಯ್ತಾ ನಿಮ್ದು? ಈಗ ನೀವು ಹೇಳೋದಕ್ಕೆ ನಾನು ಒಪ್ಪಲ್ಲ, ಯಾಕಂದ್ರೆ ಬರೀ ನೋಟಿಸ್ ಕೊಡೋ ಜವಾಬ್ದಾರಿ ಅಷ್ಟೇ ಅಲ್ಲ ನಿಮ್ದು.
ಅಲ್ಲ, ಒಂದು ನಿಮಿಷ ಪೂರ್ತಿ ಹೇಳ್ಬಿಡ್ತೀನಿ, ಪೂರ್ತಿ ಹೇಳ್ಬಿಡ್ತೀನಿ.
ನಾನು ಹೇಳೋದು ಕೇಳಿ, ಈಗ ನೀವು ಮಾತಾಡಿದ್ರಲ್ಲ ಈಗ ಹೇಳಿ.
ನೋಟಿಸ್ ಕೊಟ್ಟ ಮೇಲೆ ನಾನು ಏಕಾಏಕಿ ಏನಾಗುತ್ತೆ ಅಂದರೆ, ಕರೆಂಟ್ ಕೊಟ್ಟ ಮೇಲೆ ನಾವು ಕಾನೂನು ಪ್ರಕಾರ ಇದು ಮಾಡಿದ್ಮೇಲೆ ಸಡನ್ ಆಗಿ ಹೋಗಿ ನಾನು ಡಿಸ್ಕನೆಕ್ಟ್ ಮಾಡೋದು. ನೋಟಿಸ್ ಕೊಟ್ಬಿಟ್ಟು ಅವ್ರ ಹತ್ರ ಉತ್ತರ ತಗೊಂಡು ಅದು ಕಾನೂನುಬದ್ಧವಾಗಿ ನಮ್ಮಲ್ಲಿ ಒಂದು ಲೀಗಲ್ ಸೆಕ್ಷನ್ ಇದೆ, ಆ ಲೀಗಲ್ ಸೆಕ್ಷನಿಂದ ಒಂದು ಲೀಗಲ್ ಒಪಿನಿಯನ್ ಕಾನೂನಿನ ಪ್ರಕಾರ ತಗೊಂಡು ಅದನ್ನ ಡಿಸ್ಕನೆಕ್ಟ್ ಮಾಡ್ತೀವಿ. ಖಂಡಿತವಾಗಿ ಡಿಸ್ಕನೆಕ್ಟ್ ಮಾಡ್ತೀವಿ. ನಮ್ಮಲ್ಲಿ ಒಂದು ಆ್ಯಕ್ಟ್ ಇದೆ, ಅದ್ರ ಪ್ರಕಾರ ಪ್ರೊಡಲ್ಟ್ ಡಾಕ್ಯುಮೆಂಟ್ಸ್ ಯಾರು ಪ್ರೊಡ್ಯೂಸ್ ಮಾಡಿರ್ತಾರೋ ಅವ್ರಿಗೊಂದು ಡಿಸ್ಕನೆಕ್ಟ್ ಮಾಡೋದು ಆಕ್ಷನ್ ಇದೆ. ಅದನ್ನ ಪ್ರೊಸೀಜರ್ ಆಗೋದಕ್ಕೆ ಒಂದು ಸ್ವಲ್ಪ ದಿವಸ ಕಾನೂನು ಇದೆಲ್ಲ ತೊಗೊಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ಡಿಲೇ.
ಈಗ ಆಯ್ತಾ? ಒಂದು ನಿಮ್ ಏನು ನಿಮ್ಮ ಆಕ್ಟು ನಿಮ್ಮ ಇಲಾಖೆದೇನಿದೆಲ್ಲ ಎಲ್ಲ ಪಕ್ಕಕ್ಕೆ ಎತ್ತಿ ಬುಟ್ಟಿ ಕಸ್ ಬುಟ್ಟಿಗೆ ಎಳೀರಿ. ಈಗ ಸುಪ್ರೀಂ ಕೋರ್ಟ್ ಆದೇಶ, ಈಗ ಈಗ ಸುಪ್ರೀಂ ಕೋರ್ಟ್ ಆದೇಶನೇ ಬರೋದು. ನಿಮ್ದೇನೋ ಸರ್ಕಾರದ ರಾಜ್ಯ ಸರ್ಕಾರ ಸುತ್ತೋಲೆಗಳು ಅದೆಲ್ಲ ಕಸ್ತು ಬುಟ್ಟಿ ಕಸ್ತು ಬುಟ್ಟಿಗೆ ಎಳಿಬೇಕು ಒಂದು. ಎರಡನೇದು ಮುನ್ನೂರ ಹದಿಮೂರು ಸರ್ವೆ ನಂಬರು, ಅಲ್ಲಿ ಪಿ ಟಿ ಸಿ ಎಲ್ ಆಕ್ಟಲ್ಲಿ ಈಗಾಗಲೇ ಆದೇಶ ಆಗ್ಬಿಟ್ಟಿದೆ, ಅದು ಖಾತೆನೂ ಆಗ್ಬಿಟ್ಟಿದೆ.
ಅಲ್ಲ, ಅದು ಇವಾಗ ನೀವು ಕೊಟ್ಟಿರೋದು.
ಈಗ ಒಂದ್ ನಿಮಿಷ, ಈಗಲ್ಲ ನಾನು ಮನವಿನಲ್ಲೇ ಕೊಟ್ಟಿದ್ದೀನಿ ನೋಡಿ, ಅದನ್ನ ಹೇಳಕ್ ಹೋಗ್ಬೇಡಿ. ಒಂದ್ ನಿಮಿಷ ನಾನು ಹೇಳೋರು ಕೇಳಿ, ಇನ್ಸ್ಪೆಕ್ಟರ್ ಇದ್ದಾರ ಅಲ್ಲಿ ಕೇಳಿಸ್ಕೊಂಡ್ಲಿ, ಯಾಕಂದ್ರೆ ಇನ್ಸ್ಪೆಕ್ಟರ್ ನನ್ನ ಬಗ್ಗೆ ಗೊತ್ತಿದೆ, ಅವ್ರ ಬಗ್ಗೆ ನನಗೆ ಗೊತ್ತಿದೆ, ನಾನು ಸುಳ್ಳು ಪಳ್ಳು ಹೇಳಲ್ಲ ಆಯ್ತಾ? ನಿಮ್ಮ ವಿರುದ್ಧ ನನಗೇನಿಲ್ಲ, ಯಾವುದಿಲ್ಲ.
ನಾನು ಸುಳ್ಳು ಪಳ್ಳು ಏನು ಹೇಳಿಲ್ಲ,
ನಾನು ಹೇಳ್ತೀನಿ ಕೇಳಿ,
ಈಗ ಬಿಡಿ ಕೃಷ್ಣಪ್ಪ,
ದಯವಿಟ್ಟು ನಾನು
ನಮ್ಮ ಹತ್ರ ಸರ್ ನಾನು ದಾಖಲೆ ಸರ್ ಒಂದ್ ನಿಮಿಷ ಸರ್.
ಸ್ಪಾಟ್ ವಿಸಿಟ್ ಮಾಡಿಸ್ಬಿಡು, ಕರ್ಕೊಂಡು ಹೋಗ್ಬಿಟ್ಟು.
ಈಗ ಮುನ್ನೂರ ಹದಿಮೂರು ಸರ್ವೆ ನಂಬರ್ ಎ ಸಿ ಕೋರ್ಟಲ್ಲಿ ಆದೇಶ ಆಗಿದೆ, ಖಾತೆ ಆಗಿದೆ.
ಹ್ಮ್
ಅಲ್ಲಿ ಒಬ್ಬ ಬೇಗೂರಿಂದ ನಾಗರಾಜ್ ಅಂತ ಬಂದು ಚಾಲೆಂಜ್ ಮಾಡಿ ಮನೆ ಕಟ್ಟಿದ್ದಾನೆ ಮೂರ್ನಾಲ್ಕು ಫ್ಲೋರ್, ಏನೂ ದಾಖಲೆ ಇಲ್ಲ.
ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್.
ಗ್ರೀನ್ ಬೆಲ್ಟ್ ಅದು ನಿಮ್ಗೂ ಗೊತ್ತಿದೆ, ಗ್ರೀನ್ ಬೆಲ್ಟ್ ಏನೇನು ಮಾಡಬಾರ್ದ. ಪಿ ಟಿ ಸಿ ಎಲ್ ಅಲ್ಲಿ ಆದೇಶ ಆಗ್ಬಿಟ್ಮೇಲೆ ನಿಮ್ಗೂ ಗೊತ್ತಿದೆ ಅಟ್ರಾಸಿಟಿ ಕೇಸ್ ಬರುತ್ತೆ. ಈಗ ಆತ ಇಲ್ಲಿ ಅರ್ಜಿ ಹಾಕಿದ್ದಾನೆ ಕರೆಂಟ್ಗೆ. ನಾವು ಇವರಿಗೆ ನನ್ನ ಲೆಟ್ರೆಡ್ಡಲ್ಲೇ ಪ್ಲಸ್ ಆದೇಶಗಳು ಏನೋ ಎ ಸಿ ಆದೇಶಗಳು ಪಾಣಿ ಮಿಟೇಷನ್ ಎಲ್ಲ ಹಾಕಿ ಮುನ್ನೂರ ಹದಿಮೂರು ಮುನ್ನೂರ ಇಪ್ಪತ್ತೇಳು ಆಲ್ರೆಡಿ ಆದೇಶಗಳಾಗ್ಬಿಟ್ಟಿದೆ. ಅದನ್ನು ಹೇಳಿ ಅಟ್ರಾಸಿಟಿ ಕೇಸ್ ಬರುತ್ತೆ, ಯಾವುದೇ ಕಾರಣ ಕೊಡಬಾರ್ದು ಅಂತ ಹೇಳಿದೆ. ಆಯ್ತು ನಾನು ನೋಟಿಸ್ ಕೊಡ್ತೀನಿ, ಆಯ್ತು ನೋಟಿಸೇ ಕೊಡಿ ಅಂದೆ ನಾನು. ನೀವೇನು ಇಮಿಡಿಯೇಟ್ ಹೋಗಿ ಕಟ್ ಮಾಡೋಕ್ಕಾಗಲ್ಲ, ನನಗೂ ಗೊತ್ತಿದೆ, ಕಾನೂನು ಅರಿವಿದೆ, ಆಯ್ತು ನೋಟಿಸ್ ಕೊಡಿ. ನೋಟಿಸ್ ನೀವು ಇಮಿಡಿಯೇಟ್ ಕೊಡ್ಬೇಕಾಯ್ತಲ್ಲ, ನೀವು ಯಾಕೆ ಸ್ಪಾಟ್ ಬಂದಿಲ್ಲ? ಈಗ ಇವರೇ ಬರ್ಬೋದಲ್ಲ ಸರ್. ಈಗ ಇಮಿಡಿಯೇಟ್ ಇವರೇ ಸ್ಪಾಟ್ ಮಾಡಿ. ಯಾಕಂದ್ರೆ ಹೈಯರ್ ಅಧಿಕಾರಿ ಬಂದ್ರೆ ಲೋಯರ್ನವರು ಇಮಿಡಿಯೇಟ್ ಕ್ರಮ ಜರುಗಿಸ್ತಾರೆ. ಈ ನೀವು ಹೈಯರ್ ಅಧಿಕಾರಿ ಇಲ್ಲಿ ಫ್ಯಾನ್ ಹಾಕೊಂಡು ಎ ಸಿ ಹಾಕೊಂಡು ನೀವು ಇಲ್ಲಿ ಕೂತ್ಕೊಂಡು ನಿಮ್ ಲೋಯರ್ನ ಕಳ್ಸಿದ್ರೆ ಅಲ್ಲಿ ಬಂದೇ ಇಲ್ಲ. ಅದಕ್ಕಿಂತ ಮುಂಚೆ ನೂರ ಐವತ್ತಾರು ಸರ್ವೆ ನಂಬರ್ ಎರಡು ಎಕರೆ ಪಿ ಟಿ ಸಿ ಎಲ್ಲ ಆರ್ಡರ್ ಆಗ್ಬಿಟ್ಟಿದೆ. ನಾನು ಹೇಳ್ದ್ನಲ್ಲ, ಎಲ್ಲ ನಾರ್ತ್ ಇಂಡಿಯನ್ಸ್ ಅಲ್ಲಿ ಕಟ್ಟಿರೋದು ಮನೆಗಳು. ಅಲ್ಲಿ ಕೊಟ್ಟಾಗ ಹೆಚ್ಚು ಕಮ್ಮಿ ಇದು ಮೂರ್ನಾಲ್ಕು ತಿಂಗಳು ಮಾತು ನಾನು ಹೇಳೋದು. ಇವ್ರು ಬಂದೂ ಇಲ್ಲ, ಅಲ್ಲಿ ಕಟ್ಟು ಮಾಡಿಲ್ಲ, ಏನೂ ಇಲ್ಲ, ಸುಮ್ ಸುಮ್ನೆ ಹೇಳ್ತಾರೆ ಇವರು.
ಕಟ್ ಮಾಡಿಲ್ಲ, ನೋಟಿಸ್ ಕೊಟ್ಟಿದ್ದೀರಿ.
ಆಮೇಲೆ ರಾಜಿ ಆಗ್ಬಿಡ್ತಂತೆ. ಈಗ ನೋಡ್, ಮೂರ್ನಾಲ್ಕು ತಿಂಗಳಿಂದ ನೋಟಿಸ್ ಕೊಟ್ಕೊಂಡಿದೆ ಏನೇ ಅಂದ್ರೆ ಇದು ಸರಿನಾ ನೀವು ಹೇಳೋ ಮಾತು?
ಯಾವ್ದು ಹೇಳಿ?
ಈಗ ನೂರ ಐವತ್ತಾರು ಸರ್ವೆ ನಂಬರು ನಾನು ಬಂದು ಸುಮಾರು ನಾಲ್ಕು ತಿಂಗಳೇನಾಗಿದೆ, ನಾಲ್ಕೈದು ತಿಂಗಳು ಹುಲಿಮಂಗ್ಲನೆ ಹುಲಿಮಂಗ್ಲನೆ.
ಹುಲಿಮ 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 ಹುಲಿಮಂಗಲದ
ಈಗ ಮೊನ್ನೆ ನಾನು ಬಂದಾಗ ಮುನ್ನೂರ ಹದಿಮೂರು ಅದರಲ್ಲಿ ಎ ಸಿ ಆರ್ಡರ್ ಇದೆ, ಆರ್ ಟಿ ಸಿ ಇದೆ, ಲೆಟರ್ ಇದೆ. ಅವನು ಯಾರೋ ಇಲ್ಲಿಗಲ್ ಆಗಿ ಕರೆಂಟ್ ಕೇಳ್ತಕ್ಕಂಥ ಅವನ ಹೆಸರು ಮೆನ್ಷನ್ ಮಾಡಿದ್ದೀವಿ, ಚಾಲೆಂಜ್ ಮಾಡಿದ್ದೇನೆ ಅವನು, ಚಾಲೆಂಜ್ ಮಾಡಿದ್ದಾನೆ.
ಎಲ್ಲಿ?
ಎಲ್ಲಿ ಅಂದ್ರೆ ಅಲ್ಲೇ ಅಲ್ಲೇ ಜಮೀನಲ್ಲಿ ಹುಲಿಮಂಗಲ್ದೆ.
ಹುಲಿ ಹುಲಿಮಂಗಲದಲ್ಲಿ ನಾನು ನೋಟಿಸ್ ಕೊಟ್ಟಿದ್ದೀನಿ, ಅದು ಸಾಲ್ವ್ ಆಯ್ತು ಅಂತ ಹೇಳಿದ್ರು.
ಯಾವ ಸಾಲು ಆಗಿಲ್ಲ, ಸಾಲು ಆಗೋದು ಇಲ್ಲ. ಅದು ಅದೇಂಗ್ ಸಾಲು ಆಗುತ್ತೆ?
ಸರ್, ವಾಪಸ್ ವಾಪಸ್ ಕೊಟ್ಟು ಎಂಟು ತಿಂಗಳಾಯ್ತು.
ಈಗ ನೋಡಿ, ಈಗ ಒಂದು ಈಗ ನಾನು ಈಗ ಒಂದು ನೆಕ್ಸ್ಟ್ ಅವರು ಪೊಲೀಸ್ ಇಲಾಖೆನ ಅಟ್ರಾಸಿಟಿ ಕಂಪ್ಲೇಂಟ್ ಕೊಡ್ತೀವಿ, ನಿಮ್ಮ ಮೇಲೂ ಕೊಡ್ಬೋದು ನಾವು, ಆಯ್ತಾ? ನೀವು ತಿಳ್ಕೊಳ್ಳಿ, atrocity S C S T act ಅಲ್ಲಿ ಅದು ಬಂದೇ ಬರುತ್ತೆ. ನೀವು ನಿರ್ಲಕ್ಷ್ಯತೆ ವಹಿಸಿದ್ರೆ, ಕ್ರಮ ಜರುಗಿಸಿಲ್ಲ ಅಂದ್ರೆ ಆ ಅಧಿಕಾರಿ ಮೇಲೆ ಬರುತ್ತೆ. ನಾನು ಪೊಲೀಸ್ಗೆ ದೂರು ಕೊಡ್ಬೇಕಾಗುತ್ತೆ. ನೀವು ನಿಮಗೆ ಒಂದೇ ಒಂದು ಚಾನ್ಸ್ ಕೊಡೋದಾದ್ರೆ ನೀವು ಇಮಿಡಿಯೇಟ್ ಇವತ್ತೇ ಬರ್ಬೇಕಿಲ್ಲ, ಬೆಳಿಗ್ಗೆನೆ ಬರ್ಬೇಕು. ನೀವು ಬಂದಲ್ಲಿ ಸ್ಪಾಟು ನಾವೇನು ದಾಖಲೆಗಳು ಕೊಡ್ತೀವಿ, ಸುಮ್ಮನೆ ನಾವೇನು ಓರಲ್ಲಾಗಿ ಹೇಳ್ಬಿಡಲ್ಲ. ಹುಲಿಮಂಗಲಕ್ಕೆ ಇಮಿಡಿಯೇಟ್ ದಾಖಲೆಗಳು ಕೊಡ್ತೀವಿ, ನೀವು ಸ್ಪಾಟ್ ಮಾಜರ್ ಮಾಡಿ ಇಮಿಡಿಯೇಟ್ ಸುಪ್ರೀಂ ಕೋರ್ಟ್ ಏನು ಆದೇಶ ಇದೆ ಆ ಆದೇಶ ಪ್ರಕಾರ ನೀವೇನಾದರೂ ತಕ್ಷಣ ಕ್ರಮ ಜರುಗಿಸಿದ್ರೆ ನಿಮ್ಮ ಮೇಲೆ ಎಕ್ಸ್ಕ್ಯೂಸ್ ಮಾಡ್ತೀನಿ, ಇಲ್ಲ ಅಂದ್ರೆ ನಿಮ್ಮ ಮೇಲೆ ಖಂಡಿತ ಪ್ರಜಾ ವಿಮೋಚನಾ ಚಳವಳಿ ನಿಮ್ಮ ವಿರುದ್ಧ. ನೀವು ನೀವು ಅಷ್ಟೇ ಸರ್ಕಾರ ಅಲ್ಲ, ನಮಗೂ ಗೊತ್ತಿದೆ. ಈ ರಾಜ್ಯದ ಮುಖ್ಯಮಂತ್ರಿನೂ ಕೂಡ ಭೇಟಿ ಮಾಡಿ, ನಾನು ಈ ರಾಜ್ಯದ ಸಚಿವರು ಏನು ಈ ನಿಮ್ಮ ಇಲಾಖೆ ಸಚಿವರು ಜಾರ್ಜ್ ಅವ್ರನ್ನ ಭೇಟಿ ಮಾಡಿ ಖಂಡಿತ ಅವ್ರನ್ನ ನಿಮ್ಮ ಮೇಲೆ ಸೂಕ್ತ ಕ್ರಮ ಜರುಗಿಸ್ಬೇಕು, ಸಸ್ಪೆಂಡ್ ಮಾಡಬೇಕು. ನೀವು ಎಲ್ಲೆಲ್ಲಿ ಇಲ್ಲಿಗಲ್ ಕೊಟ್ಟಿದ್ರೆ ಎಲ್ಲ ತನಿಖೆಗೆ ನಾನು ಒಳಪಡಿಸ್ಬೇಕು ಅಂತ ಹೋರಾಟ ಮಾಡೋದಕ್ಕೆ ಸಿದ್ಧ ಇದ್ದೀನಿ. ಲೆಟರ್ಗಳು ಕೊಡ್ತೀನಿ, ಯಾಕಂದ್ರೆ ನಿಮ್ಮ ಮೇಲೆ ಬಹಳ ಬೇಸರ ಬಂದಿದೆ ನನಗೆ. I A S I P S ಅಧಿಕಾರಿಗಳು ಬಹಳ ಗೌರವ ಕೊಡ್ತಾರೆ.
ನಾನು ಕೂಡ ಗೌರವ ಕೊಟ್ಟಿದ್ದೀನಿ ನಿಮಗೆ ಸರ್.
ಇಮಿಡಿಯೇಟ್ ಇಲ್ಲ ಪ್ರಯೋಜನ ಇಲ್ಲ, ನೀವು ಬರೀ ಮಾತಿನ ಸಹಾಯ ಆಗಲ್ಲ ಇಲ್ಲಿ.
ನೋಟಿಸ್ ಕೊಟ್ಟಿದ್ದೀನಿ ಸರ್, ನೋಟಿಸ್ ಕೊಟ್ಟಿದ್ದೀನಿ, ನಾನು ನೋಟಿಸ್ ಕೊಟ್ಟಿದ್ದೀನಿ ನಮ್ಮ.
ಎಷ್ಟು ದಿನ ಆಯ್ತು ನೀವು ನೋಟಿಸ್ ಕೊಟ್ಟು? ಎಲ್ಲಿ ನೋಟಿಸ್ ಕೊಟ್ಟಿರೋ, ಯಾಕೆ ಕೊಟ್ಟಿಲ್ಲ ನೀವು? ನಮ್ಮ ಹುಡುಗ ಬಂದಿದ್ದಾನೆ, ಆಯ್ತಾ, ಲೆಟರ್ ಕೊಡಿ, ನೋಟಿಸ್ ಕೊಡಿ ಅಂದ್ರು.
ಹೌದು, ಬಂದಿದ್ರು, ನಾನು ನೋಟಿಸ್ ಎಲ್ಲ ರೆಡಿ ಮಾಡಿದ್ದೀನಿ ಸರ್.
ನೀವು ಈ ಉಡಾಪೆ ಮಾತುಗಳೆಲ್ಲ ಬಿಡಿ, ಆಯ್ತಾ?
ಇಲ್ಲ ಇಲ್ಲ, ಉಡಾಪೆಲ್ಲ ಸರ್, ಸೀರಿಯಸ್ ಆಗಿ ಮಾಡಿದ್ದೀನಿ.
ನೀವು ಸರ್ಕಾರದ ಸರ್ಕಾರದ ಇನ್ ನೋಡಿ, ಸರ್ಕಾರದ ಒಂದು ಕೆಲಸ ಮಾಡ್ತಕ್ಕಂಥ ನೀವು ಸಾರ್ವಜನಿಕರ ಕೆಲಸ ಮಾಡ್ಬೇಕು, ನಿಮ್ ಸ್ವಂತ ಅಲ್ಲ.
ನೋ ನೋ, ನಿಮ್ಮ ಇದಕ್ಕೆ ಎಲ್ಲಕ್ಕೂ ನಾನು ಸ್ಪಂದನೆ ಮಾಡೋದಕ್ಕೆ ರೆಡಿ ಇದ್ದೀನಿ.
ಮೊದಲನೇ ಬಾರಿಗೆ ಈ ಬೀಗ ಹಾಕಿ ನಮಗೆ ತೊಂದರೆ ಕೊಟ್ಟಿದ್ದೀರಿ.
ಇಲ್ಲ, ನಿಮ್ಗೆ ಹಾಕಿದ್ದಲ್ಲ ಬಿಡಿ ಸರ್ ಅದು.
ಅಸ್ಪೃಶ್ಯತೆ ಎಸ್ ಸಿ ಅಟ್ರಾಸಿಟಿ ಕೇಸಲ್ಲಿ ಬರುತ್ತೆ ನಿಮ್ಮ ಮೇಲೆ.
ಈಗ ನಾವು ಬೀಗನೇ ಹಾಕ್ಸಿಲ್ಲ ಬಿಡಿ ಸರ್ ಅದು.
ಬೀಗ ಹಾಕಿದ್ದೀರಿ, ಈಗ ಯಾವ ಇವರು ಇನ್ಸ್ಪೆಕ್ಟರ್ ಇದ್ರಲ್ಲ, ಸರ್ವಿಸ್ ಇದೆ.
ಅದನ್ನ ಬೇರೆ ಸೆಕ್ಯೂರಿಟಿಗೋಸ್ಕರ ನಾನು ಮೇಲೆ ಇದ್ದೆ ಈಗ ಸರ್, ಮೊದಲನೇ ಸರ್
ಅಧಿಕಾರಿಗಳಿಗೆ ಫಸ್ಟ್ ಬಾರೋ ಬಹಳ ಗೌರವ ಕೊಡ್ತೀನಿ, ಸುಮ್ ಸುಮ್ನೆ ಬರಲ್ಲ ನಾನು.
ಈಗ ಮೊದಲನೇ ಸಾರಿ ನಿಮ್ ರವಿ ಯಾರೋ ಬಂದಿದ್ರು, ಅವರೇ ಬಂದು ಮಾತಾಡಿ ಎಲ್ಲ ಸರ್ ಈಗ ಎರಡನೇ ಸಾರಿ ಇವ್ರು ಬಂದ್ರು, ಇವ್ರು ನೋಟಿಸ್ ಕೊಟ್ಟಿದ್ದೀರಿ,
ಈಗ ಅದೆಲ್ಲ ಬಿಡಿ. ಈಗ ಇನ್ಸ್ಪೆಕ್ಟರ್ ಹೇಳಿದ್ರಂತ ಈಗ ನೋಡಿ, ಈಗ ಆಯ್ತು ಸರ್, ನಾಳೆ ಬನ್ನಿ. ಕತೆ ಇಲ್ಲ. ಈ ಸುಪ್ರೀಂ ಕೋರ್ಟ್ ಆರ್ಡರ್ನ ಫಾಲೋ ಅಪ್ ಮಾಡ್ತೀರಾ ಇಲ್ಲ ಅದೇಳಿ.
ಮಾಡೋಣ ಸರ್.
ಆಮೇಲೆ S C S T act special act ಇದು.
ಎಲ್ಲಾನು
ನೀವು ವಿಚಾರಿಸ್ಕೊಬೇಕು, ಯಾವ ಸಂಘಟನೆ ಯಾವ ತರ ಅವ್ರ ಹೋರಾಟಗಳು ಇವೆಲ್ಲ ವಿಚಾರಿಸ್ಕೊಬೇಕು ಸರ್. ಎಲ್ರೂ ಒಂದೇ ತರ ಹಾಕಕ್ಕೆ ಯಾರೋ ಬರಲ್ಲ, ಸಾರ್ವಜನಿಕರೇ ಬರೋದು ಸರ್ಕಾರಿ ಇಲಾಖೆಗಳಿಗೆ.
ವಿಮೋಚನೆ ಸಮಗ್ರ ಹೋರಾಟಕ್ಕೆ
ಹೋರಾಟಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳಿಗೆ. ಪಿವಿಸಿ ಪಿವಿಸಿ
ಜಿಗಣಿ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಬೇವಿಕಂ ವಿದ್ಯುತ್ ಬೆಂಗಳೂರು ವಿದ್ಯುತ್ ನಿಗಮ. ಏನು ಈ ದಿನ ನಮ್ಮ ಮಾನ್ಯ ಆನೇಕಲ್ ಪ್ರಜಾ ವಿಮೋಚನಾ ಚಳವಳಿ ನಾಯಕರಾದ ಕೃಷ್ಣಪ್ಪನವ್ರ ನೇತೃತ್ವದಲ್ಲಿ ಏನು ನಮಗೆ ಒಂದು ಮನವಿ ಕೊಟ್ಟಿದ್ದಾರೆ, ಆ ಪಿ ಟಿ ಸಿ ಎಲ್ ಆ್ಯಕ್ಟ್ದು ಸುಪ್ರೀಂ ಕೋರ್ಟ್ ಆ್ಯಕ್ಟ್ ಪ್ರಕಾರ ಎಲ್ಲ ಮನೆಗಳಿಗೂ ವಿದ್ಯುತ್ತು ಇದು ಮಾಡಿ ಅಂತೇಳಿ ಅದನ್ನು ಕಾನೂನು ಪ್ರಕಾರ ನಾನು ಪರಿಶೀಲಿಸಿ ನಮ್ಮಲ್ಲಿ ಮಾನ್ಯ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಕಾನೂನು ಲೀಗಲ್ ಸೆಕ್ಷನ್ ಇದೆ, ಆ ಲೀಗಲ್ ಸೆಕ್ಷನಲ್ಲಿ ಇದು ಮಾಡಿಬಿಟ್ಟು ಏನಿದೆ ಇವ್ರು ಕೊಟ್ಟಿರೋದನ್ನ ಏನು ಆರ್ಡರ್ ಇದು ಮಾಡಬೇಕು ಅದನ್ನು ಖಂಡಿತವಾಗಿ ನಾನು ಅದ್ರ ಬಗ್ಗೆ ಗಮನವಹಿಸಿ ಇವರು ಒಂದು ಏನು ಕೋರಿಕೆಗಳಿದೆ ಅದನ್ನು ಶೀಘ್ರವಾಗಿ ಈಡೇರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿದ್ದೀರಾ ಅಂತೇಳಿ ಆರೋಪ ಮಾಡ್ತಾ ಇದ್ದಾರೆ,
ಅಲ್ಲ, ಸುಪ್ರೀಂ ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡೋ ಕ್ವಶನ್ನೇ ಇಲ್ಲ.
ಅದ್ರ ಬಗ್ಗೆ ಏನೇ?
ಅದನ್ನು ಸ ಅದೇ ನಾನು ಹೇಳಿದ್ನಲ್ಲ, ಈಗ ಲೀಗಲ್ ಸೆಕ್ಷನ್ಗೆ ಕಳಿಸ್ಬೇಕಾಗುದು, ಆದೇಶಗಳೆಲ್ಲ ಅವ್ರು ಹೇಳಬೇಕು, ನಾನು ಬರೀ ಅಧಿಕಾರಿ ಅಷ್ಟೇ, ನಾನು ಅಡ್ವೊಕೇಟ್ ಅಲ್ಲ. ಅದರಿಂದ ಆ ಲೀಗಲ್ ಸೆಕ್ಷನ್ ಅಡ್ವೊಕೇಟ್ಗಳು ಇರ್ತಾರಲ್ಲ, ಅವ್ರು ಕೇಳ್ಬಿಟ್ಟು ಅವ್ರು ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಅದನ್ನ ಮಾಡ್ತೀನಿ.
ಇದು ಹೋರಾಟಗಾರರು ಬಂದಾಗ ಕಚೇರಿಗೆ ಏನೋ ಬೀಗ ಹಾಕಿ ಆಚೆನೆ ನಿಲ್ಲಿಸಿ ಅವಮಾನ ಮಾಡಿದ್ದೀರಾ ಅಂತ ಒಂದು
ಬೀಗಾಕವ್ರೆ.
ಇಲ್ಲ, ಅದನ್ನು ನಾವು ಬೀಗ ಹಾಕಿಲ್ಲ.
ಆರೋಪ.
ಅದನ್ನು ಏನು ಮಾಡಿದ್ರೆ ಅಂದರೆ ಜನ ಎಲ್ಲ ಜಾಸ್ತಿ ಬರ್ತಾರೆ ಅಂದ್ಬಿಟ್ಟು ನಮ್ಮವ್ರು ಏನೋ ಅಲ್ಲಿ ಯಾರೋ ಗಾಡಿಗಳು ಲಾರಿ ಇದು ಕಾರುಗಳೇನೋ ಅಡ್ಡ ಹಾಕ್ತಾರೆ ಅಂದ್ಬಿಟ್ಟು ಅದನ್ನ ಬೀಗ ಹಾಕಿದ್ರು. ಅದು ಬಂದ ತಕ್ಷಣ ನಾವು ತೆಗೆದಿದ್ದೀರಿ. ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲದಿರೋ ಆಗಿರೋದಕ್ಕೆ ಅದು ನಾನು ಸಾರಿ ಕೇಳಿದ್ದೀನಿ.
ಪ್ರಜಾ ವಿಮೋಚನಾ ಚಳವಳಿಯಿಂದ ಆನೇಕಲ್ ತಾಲೂಕು ಸಮಿತಿಯಿಂದ K P T C L ಕಚೇರಿ ಮುಂದೆ ಈ ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದ ಪ್ರಮುಖ ಉದ್ದೇಶ ಜಿಗಣಿ ಹೋಬಳಿನಲ್ಲಿ ಬರ್ತಕ್ಕಂಥ ಅನೇಕ ಗ್ರಾಮಗಳಲ್ಲಿ ಏನು ಹಸಿರು ವ್ಯಾಪ್ತಿ ಭೂಮಿ ಇದೆ, ಆ ಭೂಮಿನಲ್ಲಿ ಕಾನೂನು ಪ್ರಕಾರ ವ್ಯವಸಾಯ ಮಾತ್ರ ಮಾಡಬೇಕಾಗತ್ತೆ, ಯಾವುದೇ ಖಾಸಗಿ ಬಡಾವಣೆಗಳನ್ನು ನಿರ್ಮಾಣ ಮಾಡಬಾರ್ದಂಥ ಕಾನೂನಿದೆ. ಮತ್ತು ಅಲ್ಲಿ ಖಾಸಗಿ ಬಡವ ಬಡಾವಣೆಗಳನ್ನು ವಾಸದ ಬಡಾವಣೆಗಳು ನಿರ್ಮಾಣ ಮಾಡಬೇಕಂದ್ರೆ ಅದು ಭೂ ಪರಿವರ್ತನೆ ಆಗಬೇಕು, ಯೋಜನಾ ಪ್ರಾಧಿಕಾರದಿಂದ ಅಪ್ರೂವಲ್ ಆಗಬೇಕು, ನಂತರ ಅದನ್ನು ಎಲ್ಲ ಸವಲತ್ತುಗಳನ್ನು ಕೊಟ್ಟು ಅಲ್ಲಿ ಮನೆಗಳು ಕಟ್ಟೋದಕ್ಕೆ ಅಥವಾ ಮಾರಾಟ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ಇಲ್ಲಿ ವಿಶೇಷವಾಗಿ ಹುಲಿಮಂಗಲ ಸರ್ವೆ ನಂಬರ್ ನೂರ ಐವತ್ತೈದು, ನೂರ ಐವತ್ತಾರು ಅಲ್ಲಿ ಸುಮಾರು ಮುನ್ನೂರು ಎಕರೆ ಭೂಮಿ ಇದೆ ಒಟ್ಟು. ಅದರಲ್ಲಿ ಒಂದು ಇನ್ನೂರು ಇನ್ನೂರ ಇಪ್ಪತ್ತು ಎಕರೆ ಮಂಜೂರಾಗಿದೆ. ಒಂದು ಎಪ್ಪತ್ತೆಂಬತ್ತು ಎಕರೆ ಮಂಜೂರು ಆಗದೇ ಇರತಕ್ಕಂಥ ಭೂಮಿ ಒಂದು ಕಡೆ ಇದ್ದರೆ, ಮೂವತ್ತೆರಡು ಎಕರೆ ಈಗಾಗಲೇ ಆರ್ ಟಿ ಸಿನಲ್ಲಿ ಎಂಟ್ರಿ ಇದೆ. ಒಂದು ಎಕರೆ ಬಂದು ಹತ್ತು ಕೋಟಿ ಬೆಲೆ ಬಾಳ್ತಕ್ಕಂಥ ಭೂಮಿಗಳನ್ನು ಅಕ್ರಮವಾಗಿ ಬೇರೆ ಬೇರೆ ರಾಜ್ಯಗಳವರು, ಬಿಲ್ಡರ್ಗಳವರು ಬಂದು ಇಲ್ಲಿ ಖಾಸಗಿ ಬಡಾವಣೆಗಳನ್ನು ನಿರ್ಮಾಣ ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು ಒಂದಾದರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಪಿ ಟಿ ಸಿ ಎಲ್ ಆ್ಯಕ್ಟಲ್ಲಿ ಆದೇಶ ಆಗಿರ್ತಕ್ಕಂಥ ಭೂಮಿಗಳಲ್ಲಿ ಕೂಡ ನಾರ್ತ್ ಇಂಡಿಯನ್ಸ್ನವರು ಮೂರು ಫ್ಲೋರು, ನಾಲ್ಕು ಫ್ಲೋರು, ಐದು ಫ್ಲೋರ್ ಮನೆಗಳನ್ನ ಕಟ್ಟಿದ್ದಾರೆ. ಅಲ್ಲಿ ಅನೇಕರು ಭೂಮಾಫಿಯಾದವರು, ಬಲಾಢ್ಯರು ಕೋಟಿ ಕೋಟಿ ದಲಿತರ ಭೂಮಿಗಳನ್ನು ಮಾಡಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿಬಿಟ್ಟಿದೆ. ಏಳು ಹನ್ನೆರಡು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಸುಪ್ರೀಂ ಕೋರ್ಟು ಸ್ಪಷ್ಟ ಆದೇಶವನ್ನು ಮಾಡಿ ಎಲ್ಲ ರಾಜ್ಯಗಳಿಗೆ ನಿರ್ದೇಶನಗಳನ್ನ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟು ಆದೇಶವನ್ನು ಯಾವ ಅಧಿಕಾರಿ ಅದನ್ನು ಜಾರಿಗೆ ತರೋದ್ರಲ್ಲಿ ನಿರ್ಲಕ್ಷ್ಯ ವಹಿಸ್ತಾರೆ ಅವರ ಮೇಲೆ ಏನು ಪ್ರಕರಣ ದಾಖಲು ಮಾಡಬೇಕು, ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಬೇಕು ಅನ್ನೋ ಒಂದು ಆ ಆದೇಶನ ಮನವಿ ಕೂಡ ಅದರಲ್ಲಿ ಆದೇಶ ಇದೆ ಸ್ಪೆಸಿಫಿಕ್ ಆಗಿ. ಹಂಗಾಗಿ ನಾವು ಈ ಅಧಿಕಾರಿಗೆ ಒಂದು ಎರಡು ಮೂರು ಒಂದು ವಾರ ಹತ್ತು ದಿನ ಏನಾಗಿದೆ ಮನವಿ ಕೊಟ್ಟಿದೆ. ಅಲ್ಲಿ ಸುಪ್ರೀಂ ಕೋರ್ಟ್ ಆದೇಶ, ಎಸ್ ಸಿ ಎಸ್ ಟಿನಲ್ಲಿ ಪಿ ಟಿ ಸಿ ಎಲ್ ಆಗ್ತಾ ಆಗಿರ್ತಕ್ಕಂಥ ಆದೇಶಗಳು, ಅವ್ರಿಗೆ ಖಾತೆ ಆಗಿರ್ತಕ್ಕಂಥ ಆದೇಶಗಳು ಕೂಡ ಕೊಟ್ಟು ಕ್ರಮ ಜರುಗಿಸಿ ಅಂದರೆ ಇದುವರೆಗೂ ಜರುಗಿಸಿಲ್ಲ, ಅವರು ನಿರ್ಲಕ್ಷ್ಯತೆಯನ್ನು ವಹಿಸಿದ್ದಾರೆ. ಆಮೇಲೆ ನಾವು ಇವತ್ತು ಸುಪ್ರೀಂ ಕೋರ್ಟು ಏನು ಆದೇಶ ಕೊಟ್ಟಿದ್ದಾರೆ, ನೀವು ಯಾವುದೇ ಪ್ರಾಧಿ ಸಂಬಂಧಪಟ್ಟ ಪ್ರಾಧಿಕಾರಿಗಳಿಂದ ಏನು ಅದನ್ನು ಅಪ್ರೂವಲ್ ಆಗಬೇಕು, ಪ್ಲಾನ್ ಅಪ್ರೂವಲ್ಲು, ಭೂ ಪರಿವರ್ತನೆ ಆಗಬೇಕು, ಅಂಥ ಮನೆಗಳಿಗೆ ಮಾತ್ರ ವಿದ್ಯುತ್ತನ್ನು ಕೊಡಬೇಕಂತಿದೆ. ಆದರೆ ಏನೂ ದಾಖಲೆಗಳಿರ್ತಕ್ಕಂಥ ಮನೆಗಳಿಗೆ ಇವರು ಕೊಟ್ಟಿರ್ತಕ್ಕಂಥದ್ದು ಕಾನೂನು ವಿರುದ್ಧ ಇದೆ. ಹಂಗಾಗಿ ಇವತ್ತು ನಮ್ಮ ಮನವಿಯನ್ನು ಕೊಟ್ಟಿದ್ದೇವೆ. ಇವತ್ತು ಇವತ್ತು ಏನು ಆ ಪೊಲೀಸ್ ಇನ್ಸ್ಪೆಕ್ಟ್ರು ಕೂಡ ಬಂದಿದ್ದಾರೆ, ಅವರ ಒಂದು ಮಾತಿನ ಗೌರವ ಕೊಟ್ಟು ಕೊಟ್ಟಿದ್ದೇನೆ. ಯಾಕಂದರೆ ಈಗ ಮೂರನೇ ಬಾರಿ ಇವ್ರನ್ನ ನಾನು ಭೇಟಿ ಮಾಡ್ತಕ್ಕಂಥದ್ದು ಹೋರಾಟದ ಮೂಲಕ. ಹಂಗಾಗಿ ಅವರೇನಾದರೂ ನಮ್ಮ ಮನವಿ ಮೇಲೆ ನಾಳೆನೇ ಸ್ಪಾಟ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಕ್ರಮ ಜರುಗಿಸ್ತೀನಿ ಅಂತ ಹೇಳಿದ್ದಾರೆ. ಅವರೇನಾದರೂ ಮಾಡಿಲ್ಲ ಅಂದರೆ ಖಂಡಿತ ಅವರ ವಿರುದ್ಧ ಹೋರಾಟವನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಹಂಗಾಗಿ ಇವತ್ತು ಏನು ರಾಜ್ಯ ಸರ್ಕಾರಕ್ಕೂ ಕೂಡ ನಾನು ಒತ್ತಾಯ ಮಾಡ್ತೇನೆ, ಮೂವತ್ತೆರಡು ಎಕರೆ ಏನು ಸರ್ಕಾರಿ ಅಂತ ಪಾಣಿನಲ್ಲಿದೆ, ಸರ್ಕಾರ ಕೂಡಲೇ ವಶಕ್ಕೆ ಪಡಿಬೇಕು ಆ ಭೂಮಿಯನ್ನು. ಅಲ್ಲಿನ ಸಾರ್ವಜನಿಕರಿಗೆ ನಿವೇಶನಗಳಿರ್ಬೋದು, ಶಾಲೆ ಇರ್ಬೋದು, ಆಟದ ಮೈದಾನ ಇರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಈ ಸಾರ್ವಜನಿಕ ಕೆಲಸಗಳಿಗೆ ಕಾಯ್ದಿರಿಸಬೇಕು ಅನ್ನೋ ಒಂದು ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಕೆ ಪಿ ಟಿ ಸಿ ಎಲ್ನವರು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ರೆ ಪ್ರಜಾ ವಿಮೋಚನಾ ಚಳವಳಿ ನಿರಂತರವಾಗಿ ನಿಮ್ಮ ವಿರುದ್ಧ ಹೋರಾಟ ನಾವು ಮಾಡ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಮತ್ತು ಮಾಧ್ಯಮದವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.